ಹಾಯ್ ನಮಸ್ತೆ ಎಲ್ರಿಗೂ ನೀನಿಲ್ಲದೆ ನನಗೇನಿದೆ ಭಾವಗೀತೆ ನೀನಿಲ್ಲದೇ ನನಗೇನಿದೆ ಮನಸಲ್ಲ ನಿನ್ನಲ್ಲಿ ನೆಲೆಯಾಗಿದೆ ಕನಸಲ್ಲ ಕಣ್ಣಲ್ಲಿ ಸರಿಯಾಗಿದೆ ನನಗೆ ನನಗೇನಿದೆ ಮನಸಲ್ಲ ನಿನ್ನಲ್ಲಿ ನೆಲೆಯಾಗಿದೆ ಕನಸಲ್ಲ ಕಣ್ಣಲ್ಲಿ ಸರಿಯಾಗಿದೆ ನಿನಗಾಗಿ ಕಾದು ಕಾದು ಪರಿತಪಿಸಿನೊಂದೇ ನಾನು ಕಹಿಯಾದ ವಿರಹದ ನೋವಾ ಹಗಲಿರುಳು ತಂದೆ ನೀನು ಎದೆಯಸೆಯೇನು ಎಂದು ನೀ ಕಾಣದಾದೇ ನಿಶೆಯೊಂದೆ ನನ್ನಲ್ಲಿ ನೀ ತುಂಬಿದೆ ಬೆಳಕೊಂದೆ ನಿನ್ನಿಂದ ನಾ ನೀನಿಲ್ಲದೆ ನನಗೆ ನನಗೆನಿದೆ ಮನಸಲ್ಲ ನಿನ್ನಲ್ಲಿ ನೆಲೆಯಾಗಿದೆ ಕನಸಲ್ಲ ಕಣ್ಣಲ್ಲಿ ಸರಿಯಾಗಿದೆ ಒಲವೆಂಬ ಕಿರಣ ಬೀರಿ ಒಳಗಿರುವ ಬಣ್ಣ ತೆರೆಸಿ ಒಣಗಿರುವ ಎದೆ ನೆಲದಲ್ಲಿ ಭರವಸೆಯ ಜೀವ ಹರಿಸಿ ಸೆರೆಯಿಂದ ಬಿಡಿಸಿ ನನ್ನ ಆತಂಕನಿಗೂ ಹೊಸ ನಾ ತಾಳುವೇ ನಿನ್ನಿಂದ ನಾ ಕಾಣುವೆ ನನಗೆ ನನಗೆನಿದೆ ಮನಸಲ್ಲ ನಿನ್ನಲ್ಲೇ ನೆಲೆಯಾಗಿದೆ ಕನಸಲ್ಲ ಕಣ್ಣಲ್ಲೇ ಸೆರೆಯಾಗಿದೆ धन्यवाद